ಪೇನ್ ಜಾಸ್ತಿ ಬರ್ತೈತಾ?
Baby activity is good enough. ಏನಾಗುತ್ತೆ, ಬೈಸ್ಪೈನಸ್ ಡಯಾಮೀಟರ್ ಅಂದರೆ baby
ಹೆಂಗಿದೆ ಪಾಪ juice?
We will go for normal labour. Doctor Neha morning ಇಂದ she is monitoring.
Are actually more cooperative. More
Hi guys, welcome back to Sachu Papu YouTube channel. So ಇವತ್ತು ಯಾವ ಥರ ಇರುತ್ತೆ ಅಂತ ನೋಡೋಣ.
ಹೆಂಗೆ ಅನಿಸ್ತದೆ?
ಪೇಯ್ನ್ ಲೈಟಾಗಿ ಸ್ಟಾರ್ಟ್ ಆಗಿದೆ. ಬೆಳಗ್ಗೆಯಿಂದ ಆರಾಮಾಗಿ ಓಡಾಡ್ಕೊಂಡಿದ್ದೆ.
ಹ್ಞೂ ಕೆ ಜಿ ಎಫ್ ಮೂವಿ ನೋಡಿಕೊಂಡು, ಹಾಂ ಕೋಟಿಗೊಬ್ಬ ಟೂ ಮೂವಿ ನೋಡಿಕೊಂಡು, ಭೀಮಾ ಮೂವಿ ನೋಡಿಕೊಂಡು, ಮೂವಿ ನೋಡೋಕೆ ಬಂದಿದ್ದ ನೀನು ಹಾಸ್ಪಿಟಲ್ಗೆ?
ಏನು ಮಾಡಬೇಕಿತ್ತು?
ಎಲ್ಲ ಅರ್ಧ ಅರ್ಧ ನೋಡಿದ್ಯಾ ಮೂವಿ, ಮಜಾ ಮಾಡ್ಕೊಂಡಿದ್ದೆ.
ಮಿಕ್
ಇವಾಗ ಈಗ ನೋಡ್ತೀಯ ಮೂವಿ?
ಮಿಕ್ಸ್ಚರ್ ಆಗಲಿ.
ಆ್ಯಕ್ಚುಲಿ ಬೆಳಗ್ಗೆಯಿಂದ ಮೂರು ಮೂವಿ ಆರಾಮಾಗಿ ನೋಡ್ಕೊಂಡು ಸಾಂಗ್ಗಳೆಲ್ಲ ಕೇಳ್ಕೊಂಡು ಆರಾಮಾಗಿ ಓಡಾಡ್ಕೊಂಡಿದ್ಲು. ಮಧ್ಯಾಹ್ನ ಊಟನೂ ಮಾಡಿದ್ಲು. ಇವಾಗ ಇವಾಗ ಅಸಲಿ ಆಟ ಸ್ಟಾರ್ಟ್ ಆಗಿರೋದು. ಅಸಲಿ ಆಟ ಈಗ ಶುರು. ಹ್ಞೂ ಸ್ವಲ್ಪ ಪೇನ್ ಸ್ಟಾರ್ಟ್ ಆಗ್ತಾ ಇದೆ ಅಂತೆ. ಪುಟಕ ಪುಟಕ
ಬಾರಕ್ಕ ಬೇಗ.
ಬಾ ಬೇಗ, ಆಚೆ ಬಾ ಆಚೆ ಬಾ. ಪೇನ್ ಜಾಸ್ತಿ ಬರ್ತೈತಾ? ಹಾಂ, ಅಂದರೆ ತಡೆಯೋಕ್ಕಾಗ್ದಿರೋ ಅಷ್ಟು. ನೀರು ಕುಡಿತೀಯಾ?
ಪೇಯ್ನ್ ಬಂದರೆ ನನಗೆ ಆ್ಯಕ್ಚುಲಿ ವಾಮಿಟ್ ಬರೋಂಗಾಗುತ್ತೆ.
ಹೋಯ್, ಹಂಗೆಲ್ಲ ಮಾಡ್ಕೊಂಬಿಟ್ಟಿಯ ನೀನು. ವೆಂಟಿಲೇಷನ್ ಇಲ್ಲ ಅಂದರೆ ಹೇಳು, ಬಾಗಿಲು ತೆಗಿತೀನಿ, ಅದಕ್ಕೆ ಎ ಸಿ ಹಾಕ್ತೆ.
ಹ್ಞೂ, ಅದು ಯೂಶ್ವಲಿ ಅದೊಂಥರ ಅನ್ನಿಸ್ತಾ ಇರುತ್ತೆ. ಹೊಟ್ಟೆ ಒಳಗಡೆ ಪೇಯ್ನ್ ಬರೋದಲ್ವ, ಹೊಟ್ಟೆ ತೊಳಸ್ದಂಗೆ.
ಹ್ಞೂ ಎಲ್ಲರಿಗೂ ಹಂಗೇನಾ ಅಥವಾ ನಿನಗೆ ಮಾತ್ರನಾ?
ನನಗಂಗೆ ಬೇರೆಯವ್ರಿಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ ಸ್ವಲ್ಪ ನೀರು ಕುಡಿ, ನೀರು ಕುಡ್ದಿಲ್ಲ ತುಂಬ ಹೊತ್ತಾಯಿತು, ನಾಲಿಗೆ ಒಣಗುತ್ತಲ್ಲ. ಹಾಂ, ಹೋಗಿ ನೀರು ಕುಡಿ ಹೋಗು,
ನಾನು ಟೈಮ್ ನೋಡ್ಕೋತಾ ಇದ್ದೀನಿ, ಎಷ್ಟೊತ್ತವರೆಗೂ ಪೇಯ್ನ್ ಇರುತ್ತೆ ಅಂತ.
ನೋಡ್ಕೊ ನೋಡ್ಕೊ.
ಫಿಫ್ಟಿ ಒನ್ನು ಫಿಫ್ಟಿ ಟೂ ಆಯಿತು.
ಸೊ ಗೈಸ್, ಇವಾಗ ಮತ್ತೆ ಚೆಕಪ್ ನಡೀತಾ ಇದೆ, ಎನ್ ಎಸ್ ಟಿ. ಮತ್ತು ಏನಂದರೆ ಹಾರ್ಟ್ ಬೀಟ್ ಮತ್ತು ಪೇಯ್ನೆಲ್ಲ ಯಾವ ರೇಂಜಿಗಿದೆ ಅಂತ ಚೆಕ್ ಮಾಡೋಕ್ಕೆ.
ಯಾರನ್ನು ಕೇಳ್ದಪ್ಪಿ?
ಪೇಯ್ನ್ ಜಾಸ್ತಿ ಫೀಲ್ ಆಗ್ತಾ ಇದೆಯಾ ಇವಾಗ? ಅಲ್ಲಿ ನಿಂತಿದ್ದಕ್ಕಿಂತ ಜಾಸ್ತಿ?
ಬಟ್ ಜಾಸ್ತಿ ಆಗ್ತಾ ಇದೆ ಪೇಯ್ನ್.
ಹೌದಾ? ಕರೀಲಾ
ಏ,
ಪುಟಕ?
ಈಗ ಜಾಸ್ತಿ ಆಯಿತು.
ನೋಡಿ, ಆ್ಯಕ್ಚುಲಿ ಇದು ಅದೇನೋ ಹೇಳ್ದಲ್ಲ.
ಇಲ್ಲ. ನೋಡಿ ಗಾಯ್ಸ್, ನಮಗೆಲ್ಲ ಕ್ಯಾಂಟೀನಲ್ಲಿ ಊಟ ಅರೇಂಜ್ ಮಾಡೋನೆ.
ಹೋಗಿದ್ರೆ ಒಂದು ಬಾಟ್ಲು ಫ್ರೈಡೋಸ್ ಅದು ಬ್ಲಡ್
ಹ್ಞೂ
ಗ್ಲೂಕೋಸ್.
ಬ್ಲಡ್ ಗ್ಲೂಕೋಸ್ ಆಗ್ತಾನೆ ಇರ್ತದೆ, ಬೇಡ.
ವಾಯ್ಸ್ ಏನು ಹಾಕ್ಬೇಡಪ್ಪ.
ಏನು ಸಮಾಧಾನ ಮಾಡ್ತಾವನೆ ಗುರು ಇವನು. ಹಾಂ, ಅಂತ ಎಷ್ಟು
ಸಣ್ಣ ಏನೋ ಮಾಡ್ತಿದ್ಯಾ? ಇವನು ಸ್ಟಾರ್ಟ್ ಆಯ್ತಪ್ಪ ಇವಾಗ.
ಸಮಾಧಾನ ಸಮಾಧಾನ ಮಾಡ್ತಿದ್ದೀಯಲ್ಲ. ಆ್ಯಕ್ಚುಲಿ ಇದನ್ನೆಲ್ಲ ಮಾಡೋಕ್ಕೆ ನಂಗೆ ತುಂಬ ಅಂದರೆ ತುಂಬ ಪ್ರೌಡ್ ಆಗುತ್ತೆ. ಏಕೆಂದರೆ ಅವಳಿಗೆ ಸುಮಾರು ಒಂದು ಸೆವೆಂಟಿ ಪರ್ಸೆಂಟ್ವರೆಗೂ ಪೇಯ್ನ್ ಸ್ಟಾರ್ಟಾಗಿ ತುಂಬ ಅಂದರೆ ತುಂಬ ಹತ್ಬಿಟ್ಲು. ಪೇಯ್ನ್ ಸ್ಟಾರ್ಟ್ ಅದು ನೋಡಿ ಲೈಕ್ ಒಂಥರ ಬೇಜಾರಾಯಿತು, ಒಂಥರ ಪ್ರೌಡ್ ಫೀಲ್ ಆಯಿತು. ಏಕೆಂದರೆ she is very strong ಅನ್ನಿಸ್ತು.
ಶೀಸ್ ಅನ್ನೋದಕ್ಕಿಂತ ಹೆಣ್ಮಕ್ಳು ಅನ್ನೋದೇ ಒಂಥರ ಸ್ಟ್ರಾಂಗು, ಆ ಹೆಣ್ಣು ಅನ್ನೋದೇ ಸ್ಟ್ರಾಂಗ್ ಅಂತ ಫೀಲ್ ಆಯಿತು. ಸೀರಿಯಸ್ಲಿ ಅವಳು ನೋಡ್ಕೊಳ್ಳೋಕೆ ಇನ್ನೂ ಖುಷಿ ಆಯಿತು. ನಾನು ಅವಳ ಜೊತೆ ಸ್ವಲ್ಪ ಮಾತಾಡಿಕೊಂಡು, ಸ್ವಲ್ಪ ವಾಕಿಂಗ್ ಮಾಡಿ, ಊಟ ತಿನ್ನಿಸಿ, ಆಮೇಲೆ ಸ್ವಲ್ಪ ಸಮಾಧಾನ ಆದಳು.
ಪೇನ್ ಸ್ಟಾರ್ಟ್ ಆಗಿದೆ. ಬೇಬಿ ಆಕ್ಟಿವಿಟಿ ಅದ್ರಲ್ಲಿ ಚೆಕ್ ಮಾಡ್ತಾ ಇದ್ದೀವಿ. Baby activity is good enough.
Hmm
Okay, activity ಚೆನ್ನಾಗಿರೋದ್ರಿಂದ we will go for normal labour.
Okay.
But changes ಆಗ್ತಾ ಇದೆ, ಸರ್ವಿಕ್ಸ್ ಓಪನ್ ಅಪ್ ಆಗ್ತಾ ಇದೆ.
ಹ್ಮ್
ಸ್ಲೋಲಿ ಅದು ಓಪನ್ ಅಪ್ ಆಗ್ತಾ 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 ಮಗು ಆಕ್ಟಿವಿಟಿ ಮಧ್ಯೆ ಮಧ್ಯೆ ನೋಡ್ತಾ ಇರ್ತೀವಿ. ಸೊ ಮೋಸ್ಟ್ಲಿ ನಾಳೆ ಮಾರ್ನಿಂಗ್ ಅಷ್ಟರಲ್ಲಿ ಪೇನ್ ಜೋರಾಗಿ ಬರುತ್ತೆ.
Okay.
Hope for the normal labour.
Hmm
Okay, you are cooperating well.
Okay.
ಚೆನ್ನಾಗಿ ಕೋಪ್ರೇಟ್ ಮಾಡ್ತಾ ಇದ್ದೀರಾ ಪ್ರತಿ ಚೆಕಪ್ಪಲ್ಲೂ. So will take care of you, don't worry.
ಹ್ಞೂ Pappu, how you
Thank you, ma'am.
Okay.
feeling actually?
Yeah, I am good actually.
ಹೇಳು.
I feel ಹೆಂಗೆ ಅಂತ ಅಂದರೆ, ಜಾಸ್ತಿ ಏನು ಹಿಂಸೆ ಕೊಡೋದು ಅಥವಾ ಡಾಕ್ಟರ್ ತುಂಬ ನನಗೆ ಕೋಆಪ್ರೇಟಿವ್ ಆಗಿದ್ದಾರೆ ಆ್ಯಕ್ಚುಲಿ. ಅಂದರೆ ತುಂಬ ಕೇರ್ ಮಾಡ್ತಾರೆ ಆ್ಯಂಡ್ ಎಲ್ಲ ಸ್ಟಾಫ್ಸು ಅಷ್ಟೇ, and even also she and her doctor also.
Doctor Neha, yeah.
Yeah, so ತುಂಬ
No, you are actually more cooperative, more than uh, many other patients whom I've seen. So we are also cooperative to you because every time you are cooperative to us.
Yeah, so that's why ನನಗೆ ತುಂಬ ಈಸಿ ಅಂತ ಅನ್ಸುತ್ತೆ. ನಾರ್ಮಲ್ ಡೆಲಿವರಿಗೆನೆ ಫಾರ್ ಶೋರ್ ಹೇಳ್ತಾ ಇದ್ದಾರೆ, ನಾರ್ಮಲ್ ಡೆಲಿವರಿ ಟ್ರೈ ಮಾಡೋಣ ಅಂತ.
Yes.
So better hope for the better.
ಎರಡು induction ಆದಮೇಲೆ ಈಗ ನನಗೆ ಧೈರ್ಯ ಬಂದಿದೆ. ಏನಂದರೆ ನಮ್ಮ ಬೇಬಿ ಸುಸ್ತಾಗಬಾರ್ದು ಅಷ್ಟೇ.
ಹ್ಞೂ
ಅದು ಸುಸ್ತಾಗದೆ ಅದು ಒಂಚೂರು ಟೇಕಪ್ ಆಗಿಬಿಟ್ರೆ it will be easy for us.
Active ಆಗಿ, ಹಾಂ. Yeah
Doctor Neha ಮಾರ್ನಿಂಗಿಂದ she is monitoring.
Yeah ಯಾ ಹೌದು.
Second gel she is only put and it is helped a lot for the delivery.
hmm yeah, ನನಗೆ ಆ್ಯಕ್ಚುಲಿ ಈಗ ನನಗೇನಾದರೂ ಫೀಲ್ ಆಗ್ಬೇಕಂತಂದ್ರೆ ನನಗೆ ಇರಿಟೇಟ್ ಆಗೋದು ಅಥವಾ ನೋವಾಗೋದು ಏನಾದರೂ ಆಗಬೇಕು. ಬಟ್ ನನ್ಗೆ ಅದೆಲ್ಲ ಏನು ಫೀಲ್ ಆಗ್ತಾ ಇಲ್ಲ. I feel safe.
ಇಲ್ಲ, ನಿಮ್ಮ Pain threshold ತುಂಬ ಸ್ಟ್ರಾಂಗ್ ಆಗಿದೆ.
ಹ್ಞೂ
ಪೇಯ್ನ್ ಬರ್ತಾ ಇದೆ, ಬಟ್ ನೀವು ತಡ್ಕೋತಾ ಇದ್ದೀರಾ.
ಹೌದು. ಅಂದ್ರೆ ನನ್ಗೂ ಅಷ್ಟೊಂದು ಅದು ಪೇಯ್ನ್ ಆಗ್ತಾ ಇದೆ ನನಗೆ ಸಮ್ಟೈಮ್ಸ್ ಅನ್ಸಿದೆ.
ಹ್ಞೂ ಹಾಂ,
ಅದು ಇಲ್ಲಿ ಹಾಕಿದ್ರಲ್ಲ ಅವಾಗೆಲ್ಲ ನನ್ಗೆ ಅನಿಸ್ತು. ಬಟ್ ಅಷ್ಟೊಂದು ಅಂತಾನೂ ಅನ್ಸಲ್ಲ. ಇವಾಗೆಲ್ಲ ನಾರ್ಮಲ್ ತಡ್ಕೋಬಹುದು ಅನ್ನೋಷ್ಟು ಫೀಲ್ ಆಗ್ತದೆ.
ಅದಕ್ಕೆ ನಾನು ಹೇಳೋದು, ಏನೇ ಮಾಡಿಸ್ಕೊಳ್ಳಿ, ಹೋಲ್ ಹಾರ್ಟೆಡ್ಲಿ ಇಷ್ಟಪಟ್ಟು ಮಾಡಿಸ್ಕೋಬೇಕು.
ಯಾ.
ನೀವು ನಾರ್ಮಲ್ ಡೆಲಿವರಿನ ಇಷ್ಟಪಟ್ಟು ಮಾಡಿಸ್ಕೋತಾ ಇದ್ದೀರಾ, ಸೊ ಆ ಪೇಯ್ನ
ಹ್ಞೂ ವಾವ್. ಹ್ಞೂ ಹ್ಞೂ
She's mentally
ತಡ್ಕೋತಾ ಇದ್ದೀರಾ
prepare,
prepared for that
mentally.
Yeah.
ಹ್ಞೂ I
pain and come.
yeah,
think it's a golden word ಅಲ್ವಾ?
ಹಾ.
ಇಷ್ಟಪಟ್ಟು ಮಾಡಿಸ್ಕೋತಾ ಇದ್ದೀರಾ.
ಹೌದು.
ನಾನು ಅದೇ ಹೇಳೋಣ ಅಂತ ಬಂದೆ.
ಹ್ಞೂ
ಆಕ್ಚುಲಿ ಮೆಂಟಲಿ ಪ್ರಿಪೇರ್, ಹೌದು, ಪೇಯ್ನ್ ಇರುತ್ತೆ ಅನ್ನೋದು ಪ್ರಿಪೇರ್ ಆಗ್ಬಿಟ್ಟಿದ್ದೀನಿ. ಸೊ that's why ಅದು ಫೀಲ್ ಆಗ್ತಾ ಇಲ್ಲ ಅನ್ಸುತ್ತೆ ಮೇ ಬಿ ಜಾಸ್ತಿ.
She's prepared herself very strongly. ಇಷ್ಟು pain ಬರುತ್ತೆ ನಾನು ತಡ್ಕೋಬೇಕಂತ.
ಹಾ.
That's why she's able to take.
Hmm
nice Pooja.
Pappu.
Any time night ಇಲ್ಲೇ ಇರ್ತೀನಿ,
ಹೌದು.
ಹಾಂ,
ಟಾಪ್ ಫ್ಲೋರಲ್ಲೇ. Any discomfort you call me, I'll come.
Yeah, sure ma'am, sure.
Okay, take care, bye bye bye.
Thank you, ma'am.
Maternity ಇಲ್ಲಿ ಡೆಲಿವರಿಗೆ ಅಂತ ಬಂದ್ಬಿಟ್ಟು ಆರಾಮ್ ಮಲ್ಕೊಂಡವಳೆ. ಹಾಂ, ಇವಳು ನೋಡಿ ತಿಂತವಳೆ ಹಿಂಗೆ ಡೆಲಿವರಿ. ಇವ್ ಫೋನ್ ನೋಡ್ಕೊಂಡು ಕೂತವನೆ. ಹಾಂ,
ಇನ್ನು
ಇವರು ಪಾಪ ನೋಡ್ಕೊಂಡು ಕೂತವ್ರೆ.
ಯಾರ್ಯಾರು ಹೆಂಗೆಲ್ಲ ಕೂತವ್ರೆ.
ಗೈಸ್, ಏನಂದರೆ ಲೈಟಾಗಿ ಪೇಯ್ನ್ ಸ್ಟಾರ್ಟ್ ಆಗಿದೆ, ಬಟ್ ಎಕ್ಸ್ಟ್ರೀಮ್ ಲೆವೆಲ್ಗೆ ಬಂದಿಲ್ಲ ರೀಚ್ ಆಗೋವಷ್ಟು. ನೋಡೋಣ. ಅವಳದು ಚೆಕಪ್ ನಡೀತಾ ಇದೆ, ಅಂದರೆ ಸ್ಯಾಚುರೇಷನ್ ಲೆವೆಲ್ಲು ಅದೆಲ್ಲ ಚೆಕ್ ಮಾಡ್ತಾ ಇದ್ದಾರೆ. ಬಟ್ wait ಮಾಡ್ತಾ ಇದ್ದೀವಿ ಪೇಯ್ನ್ ಬರಲಿ ಪೇಯ್ನ್ ಬರಲಿ ಅಂತ. ಅದು ಎಕ್ಸ್ಟ್ರೀಮ್ ಲೆವೆಲಿಗೆ ಬರ್ತಾನೇ ಇಲ್ಲ. ಅರೌಂಡ್ ಒಂದು ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ಬಂತು, ಮತ್ತು ಸ್ಟಾಪ್ ಆಯಿತು. ಅದು ನಿಲ್ಲಬೇಕಂತೆ, ಆ ಪೇಯ್ನು ಸ್ಟಾಪ್ ಆಗಬಾರ್ದಂತೆ, ತಡೆಯೋಕ್ಕಾಗದೇ ಇರೋಷ್ಟು ಬರಬೇಕಂತೆ. ಸೊ wait ಮಾಡ್ತಾ ಇದ್ದೀವಿ, ನೋಡೋಣ. ಬೆಳಗ್ಗೆವರೆಗೂ ಟೈಮ್ ಇದೆ. ಅಷ್ಟರೊಳಗಡೆ ಅವಳಿಗೆ ಡೆಲಿವರಿ ಪೇಯ್ನ್ ಬಂತು ಅಂದರೆ ನಾರ್ಮಲ್ ಡೆಲಿವರಿ ಮಾಡೇ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇಲ್ಲ ಅಂದರೆ ಬೇರೆ ಏನಾದರೂ ಡಿಸಿಷನ್ ತೊಗೊಬೇಕು. ಗೈಸ್, ಇವಾಗ ಆಲ್ಮೋಸ್ಟ್ ಒಂದು ಹನ್ನೆರಡುವರೆ ಒಂದು ಗಂಟೆ ಆಗಿದೆ. ಸೊ ಅವಳಿಗೆ ಇನ್ನೂ ಪೇಯ್ನ್ ಸ್ಟಾರ್ಟ್ ಆಗಿಲ್ಲ, ಏನೊಂದು ಫಾರ್ಟಿ ಟು ಫಿಫ್ಟಿ ಪರ್ಸೆಂಟ್ವರೆಗೂ ಬರ್ತಾಯಿದೆ ಅಷ್ಟೇ. ಮ್ಯಾಕ್ಸಿಮಮ್ ಪೇಯ್ನ್ ಇನ್ನೂ ಸ್ಟಾರ್ಟ್ ಆಗಿಲ್ಲ. ನನಗೂ ಸ್ವಲ್ಪ ನಿದ್ದೆ ಬರ್ತಾಯಿದೆ. ನಾನು ಸ್ವಲ್ಪ ಹೊತ್ತು ಮಲ್ಕೊಂಡು ಬೆಳಗ್ಗೆ ನಾಲ್ಕು ಗಂಟೆ ನಾಲ್ಕೂವರೆಗೆ ಒಂದು ಸಲ ಬರ್ತಾರಂತೆ, ಅವಾಗ ಏನಂತ ನೋಡಿಕೊಂಡು ಡಿಸಿಷನ್ ತೊಗೋಬೇಕು. So hope for actually very hope for normal delivery. ನೋಡೋಣ. ಮಲಗಿದಾಳೆ ಅವಳು.
Hi guys, good morning. So ಇವಾಗ ನಾವು ಬಂದು ಎಷ್ಟೊತ್ತಾಯಿತು?
ಟ್ವೆಲ್ ಅವರ್ಸ್ ಆಯಿತು.
Twenty four hours.
ಸಾರಿ, ಟ್ವೆಂಟಿ ಫೋರ್ ಅವರ್ಸ್. ನೆನ್ನೆ ಈ ಟೈಮಿಗೆ ಬಂದಿದ್ದು.
ಈ ಟೈಮ್ಗೆ. ಸೊ ಟ್ವೆಂಟಿ ಫೋರ್ ಅವರ್ಸ್ ಆಯಿತು. We are waiting for the labour pain actually still. ಇನ್ನು ನೋಡೋಣ, ಹೋಪ್ ಫಾರ್ the best. ಇವಾಗೇನೋ ಹಾಕಿದ್ದಾರೆ. ನಾನು ಫುಲ್ ಫ್ರೆಶ್ ಅಪ್ ಆಗಿಬಿಟ್ಟು ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ಕೂತಿದ್ದೀನಿ. ಇದೆಲ್ಲ ಆದಮೇಲೆ ಏನು ನೆಕ್ಸ್ಟ್ ಸ್ಟೆಪ್ ತೊಗೊಳ್ಳೋಣ ಅಂತ ಡಾಕ್ಟರ್ ಹೇಳಿದ್ದಾರೆ. ಸೊ ನೋಡೋಣ. ನಾ ಆರಾಮಾಗೇ ಇದ್ದೀನಿ. ನೆನ್ನೆಲ್ಲ ಪೇಯ್ನ್ ಇತ್ತು, ಇವತ್ತೆಲ್ಲ ಸ್ವಲ್ಪ ಆರಾಮಾಗಿದ್ದೀನಿ.
ಅಂದರೆ ಪೇಯ್ನ್ ಎಕ್ಸ್ಟ್ರೀಮ್ ಲೆವೆಲಿಗೆ ಬರಬೇಕಂತೆ, ನಿಂಗೆ ಮಾಡ್ರೇಟ್ ಆಗಿದೆ.
ಹ್ಞೂ ಬರ್ತಾ ಇಲ್ಲ ಅಷ್ಟು ಒಂದು ಪೇಯ್ನು. ನೋಡೋಣ, ಇವಾಗ ಬರುತ್ತೆ ಅನ್ನೋ ಹೋಪ್ ಇದೆ ನನಗೆ.
ಗುರುವಾರ. So bless for us.
Bless.
So guys, ಇವಳು ಕಾಫಿ, ಟೀ, ಹಾಲು ಏನೂ ಕುಡಿಯಲ್ಲ ಬೆಳಗ್ಗೆ ಟೈಮು. ಸೊ ಅದಕ್ಕೆ ಒಂದು ಬಟರ್ ಫ್ರೂಟ್ ಜ್ಯೂಸ್ ಕುಡಿತಾ ಇದ್ದಾಳೆ. ಹೆಂಗಿದೆ ಪಾಪ ಜ್ಯೂಸು? ಚೆನ್ನಾಗಿದೆ. How you feeling? Good.
ಆ ಹೊಟ್ಟೆ ಒಳಗಡೆ ಸಚಿನ್ನು ಕರ್ಕೋತೀನಿ ನಾನು. ಓಕೆ, ಹಿಂಗಿರುತ್ತೆ. ಓಕೆ, ಸೊ ಏನಾಗುತ್ತೆ, ಬೈಸ್ಪೈನಸ್ ಡಯಾಮೀಟರ್ ಅಂದರೆ ಬೇಬಿದು ಈ ಸ್ಪೈನ್ ಇರುತ್ತಲ್ಲ ಎರಡು, ಇದು ಈ ಬೈಸ್ಪೈನಸ್ ಡಯಾಮೀಟರ್ ಮಧ್ಯದಲ್ಲಿ ಇಲ್ಲೊಂದು ಸ್ಪೈನ್ ಮುರಿದೋಗಿದೆ ಇದ್ರದ್ದು.
ಹ್ಞೂ ಹ್ಞೂ ಹ್ಞೂ
ಆಯಿತಾ? ಈ ಬೈಸ್ಪೈನಸ್ ಡಯಾಮೀಟರ್ಗಿಂತ ಇದು ಸ್ವಲ್ಪ ಚಿಕ್ಕದಿದ್ರೆ ಇದು ಹಿಂಗೆ ಕಷ್ಟಪಟ್ಕೊಂಡು ಹಿಂಗೆ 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 ಬಂದು ಹಿಂಗೆ ತೂರ್ಬಿಡುತ್ತೆ. ನಿಮ್ದು ಇವಾಗ ಹಿಂಗಿದೆ.
ಗ್ಯಾಪ್ ಇದೆ.
ಗ್ಯಾಪ್ ಇದೆ, ತೂರ್ತಾ ಇಲ್ಲ.
ಅದಕ್ಕೆ ಅಳ್ಳಾಡ್ತಾ ಇರೋದು. ಅಂದರೆ ಆ ಗ್ಯಾಪ್ ನಮಗೆ ಫೀಲ್ ಆಗ್ತಾ ಇದೆ.
ತೂರ್ತಾ ಇದೆ.
ಹ್ಞೂ.
ಹಾಂ, ಇದು ಬಂದು ಇಲ್ಲಿ ಹಿಂಗೆ ಫಿಕ್ಸ್ ಆಗ್ಬಿಟ್ರೆ ನೀವು ಏನು ಅಳ್ಳಾಡ್ಸಿದ್ರು ಅದು ಅಳ್ಳಾಡಲ್ಲ.
ಹ್ಞೂ ಹ್ಞೂ ಹ್ಞೂ
ಇವಾಗ ಚೆನ್ನಾಗಿ ಅಳ್ಳಾಡ್ತಾ ಇದೆ.
ಓಕೆ.
ಬಟ್ ಇದು ನಾವು ಪಾಪ ಜೆಲ್ ಹಾಕ್ತಾ ಇದೀವಲ್ಲ, ನಿಮ್ದು ಯೂಟ್ರಸ್ ಇಲ್ಲಿರುತ್ತೆ, ಯೂಟ್ರಸ್ ಟಿಪ್ಪಿಂಗ್ ಇರುತ್ತೆ, ಆ ಟಿಪ್ಪಿಂಗ್ ಓಪನ್ ಆಗೋದು.
ಹಾಂ. ಹ್ಞೂ ಹ್ಞೂ
ಏ ಎಷ್ಟು ನಾವು ಜೆಲ್ ಹಾಕಿದ್ರು ಪಾಪ ಟಿಪ್ಪಿಂಗ್ ಓಪನ್ ಆಗಿದೆ, ಓಪನ್ ಆಗಿಬಿಟ್ಟು ಥಿಂಡ್ ಔಟು ಆಗಿದೆ.
ಹ್ಞೂ ಹ್ಞೂ
ಇದು ಹೆಡ್ ಇಲ್ಲೇ ಇರೋದ್ರಿಂದ ನಾನು ಥರ್ಡ್ ಏನಾದರೂ ಹಾಕಿದ್ರೆ ಯೂಟ್ರಸ್ಗೆ ಇಂಜುರಿ ಆಗುತ್ತೆ ಹೊರ್ತು ಇದು ಅಪ್ಪಿತಪ್ಪಿನೂ ಇಳಿಯಲ್ಲ.
ಹ್ಞೂ
ಹ್ಞೂ.
ಹ್ಞೂ ಹ್ಞೂ ಅಂದರೆ ಗ್ಯಾಪ್ ಜಾಸ್ತಿ ಇರೋದ್ರಿಂದ. ಹ್ಞೂ.
ಗ್ಯಾಪ್ ಯಾಕಿದೆ? ಈ diameter is more than this diameter.
Okay okay.
ನೆನ್ನೆಯಿಂದ ಬಂದಿದೆ ಪೇಯ್ನ್ ನಿಮ್ಗೆ, ಮಧ್ಯಾಹ್ನ ಎಲ್ಲ ಬಂದಿದೆ.
ಹೌದು ಹೌದು.
ಆ ಪೇಯ್ನ್ ಅದು ಹೋಗ್ಬಿಟ್ಟು ಪೇಯ್ನ್ ಆದಾಗ ಯೂಟ್ರಸ್ ಇದನ್ನು ತಳ್ಳುತ್ತೆ ಕೆಳಕ್ಕೆ ಪಾಪ.
ಪುಷ್. ಹ್ಞೂ
ಇದು ಹೋಗ್ಬಿಟ್ಟು ಫಿಕ್ಸ್ ಆಗ್ಬಿಡ್ಬೇಕು ಇಷ್ಟೊತ್ತಿಗೆ.
ಹ್ಞೂ ಹ್ಞೂ.
ಫಿಕ್ಸ್ ಯಾಕೆ ಆಗ್ತಾ ಇಲ್ಲ? ಈ ಸೈಜಲ್ಲಿ ಅಡಾಪ್ಟ್ ಆಗ್ತಾ ಇಲ್ಲ.
ಇದು ದಪ್ಪ.